ಕೆ ಆಶಾ ಏನು ಸಹಕಾರ ಅಪರ ನಿಬಂಧಕರಾಗಿದ್ದರು, ಅವ್ರನ್ನ ಮತ್ತೆ ರಾಜ್ಯ ಸರ್ಕಾರ ಅಂದರೆ ನಿವೃತ್ತ ಆಗಿದ್ದರು, ಆದರೂ ಕೂಡ ರಾಜ್ಯ ಸರ್ಕಾರ ಈಗ ಸಹಕಾರ ಮಂಡಳಿಗೆ ಮತ್ತೆ ಮರು ನೇಮಕ MD ಆಗಿ ನೇಮಕ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಒಂದು ಕಟ್ಟುನಿಟ್ಟಿನ ಆದೇಶ ಮಾಡಿದರು, ಏನು ನಿವೃತ್ತ ಆಗಿರ್ತಾರೆ ಅವ್ರಿಗೆ ಮತ್ತೆ ಮರು ನೇಮಕ ನಾವು ಮಾಡ್ಕೊಳ್ಳಲ್ಲ ಅಂತ ಹೇಳಿ, ಅಂದರೆ ಸರ್ಕಾರಿ ನೌಕರರನ್ನು ಮರು ನೇಮಕ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಏನು ತೀರ್ಮಾನ ತಗೊಂಡಿದ್ರು ಇದೇ ಸಿದ್ದರಾಮಯ್ಯ ಅವರು, ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು. ಆದರೆ ಇವತ್ತು ಕೆ ಆಶಾರವರನ್ನು ಸಹಕಾರ ಮಂಡಳಿಗೆ ಏನೋ ನೇಮಕ ಮಾಡಿದ್ದಾರೆ MD ಆಗಿ. ನಮ್ಮ ಸರ್ವ ಸಂಘಟನೆಗಳ ಒಕ್ಕೂಟ ಇದನ್ನು ಖಂಡಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೆ ಆಶಾ ಅವ್ರನ್ನು ನೇಮಕ ಮಾಡಬಾರ್ದು. ಸಾಕಷ್ಟು ಉನ್ನತ ಅಧಿಕಾರಿಗಳಿದ್ದಾರೆ, ಸಾಕಷ್ಟು ಜನ ಆ ಒಂದು ಹುದ್ದೆಗೆ ಕರ್ತವ್ಯ ನಿರ್ವಹಿಸಲಿಕ್ಕೆ ಸಾಕಷ್ಟು ಜನ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಆದರೂ ಕೂಡ ಏನು ವರುಣ ವಿಧಾನಸಭಾ ಕ್ಷೇತ್ರದ ಕೆ ಆಶಾ ಅವ್ರನ್ನು ನೇಮಕ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಜಾತಿಯ ವ್ಯಾಮೋಹಕ್ಕೆ ಒಳಗಾಗಿದ್ದಾರ, ಯಾತಕ್ಕಾಗಿ ಇಂಥ ನಿರ್ಧಾರ ತಗೊಂಡ್ರು? ಈ ನಿರ್ಧಾರದಿಂದ ಹಿಂದೆ ಸರಿಬೇಕು. ಯಾವುದೇ ಕಾರಣಕ್ಕೂ ಈ ನಿರ್ಧಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ ಹಿಂದೆ ಸರಿಲಿಲ್ಲ ಅಂದರೆ ನಾಳೆ ಅವರೇನು ನೇಮಕ ಆಗ್ತಾ ಇದ್ದಾರೆ, ಆ ವಿಚಾರವಾಗಿ ನಾವು ಹೋರಾಟ ಹಮ್ಮಿಕೊತಾ ಇದ್ದೇವೆ, ಹೋರಾಟ ಮಾಡ್ತೇವೆ. ಕೂಡಲೇ ಇಂಥ ಒಂದು ನಿರ್ಧಾರಗಳಿಂದ ಏನು ಇವತ್ತು ತಪ್ಪು ಸಂದೇಶ ಒಳ್ಳಿಕ್ಕೆ ಹೋಗ್ತಾ ಇದೆ, ತಪ್ಪು ಸಂದೇಶ ಆಗ್ತಾ ಇದೆ, ಅದು ಸರಿಯಾದ ಕ್ರಮವಲ್ಲ. ಅದರಿಂದ ಕೆ ಆಶಾ ಅವ್ರನ್ನು ಕೂಡಲೇ ಏನು ಹುದ್ದೆಗೆ MD ಆಗಿ ನೇಮಕ ಮಾಡಿದ್ದೀರಿ, ಕೂಡಲೇ ಆ ಒಂದು ಹುದ್ದೆಯಿಂದ ತೆಗೆದು ಸರ್ಕಾರಿ ಏನು ನೌಕರರಿದ್ದಾರೆ, ಸಾಕಷ್ಟು ಜನ ಆ ಹುದ್ದೆಗೆ ಆಕಾಂಕ್ಷಿಗಳಿದ್ದಾರೆ ಮತ್ತು ಸಾಕಷ್ಟು ಜನ ಪ್ರಭಾವಿಗಳಿದ್ದಾರೆ, ಆ ಹುದ್ದೆನ ನಿರ್ವಹಿಸುವಂಥ ಶಕ್ತಿ ಇದೆ, ಅದನ್ನು ಒಳಗೊಂಡಂತೆ ಇದಕ್ಕೆ ಕೆ ರಾಜಣ್ಣ ಅವರು ಸಚಿವರಾಗಿದ್ದಾರೆ. ಕೆ ರಾಜಣ್ಣ ಅವರು ಕೂಡ ಪರಿಶೀಲನೆ ಮಾಡಬೇಕು. ಯಾಕೆ ಅವ್ರ ಗಮನಕ್ಕೆ ಬಂದಿಲ್ವಾ? ಮುಖ್ಯಮಂತ್ರಿ ಅವರ ಗಮನಕ್ಕೆ ಬಂದಿಲ್ವಾ? ಮಾನ್ಯ ಮುಖ್ಯಮಂತ್ರಿ ಕೊಟ್ಟಂಥ ಆದೇಶ ಏನಾಯಿತು? ಅವ್ರು ಕೊಟ್ಟಂಥ ಆದೇಶನೇ ಇವತ್ತು ಮರು ಪರಿಶೀಲನೆ ಮಾಡಬೇಕಾದ್ರೆ ಯಾವ ಉದ್ದೇಶ ಇಟ್ಕೊಂಡು ಈ ತೀರ್ಮಾನ ತಗೊಂಡಿದ್ದೀರಿ? ಇದು ಸಾವಿರಾರು ಕೋಟಿಯ ವ್ಯವಹಾರ ಇರುವಂಥ ಒಂದು ಸಹಕಾರ ಮಂಡಳಿ, ಸಾವಿರಾರು ಕೋಟಿ ಇರುವಂಥ ಒಂದು ಸಹಕಾರ ಮಂಡಳಿಯಲ್ಲಿ ಇಂಥ ತೀರ್ಮಾನ ಆಗ್ತಾ ಇದ್ದರೆ ಇದು ರಾಜ್ಯ ಸರ್ಕಾರ ಏನಿವತ್ತು ತಪ್ಪು ಸಂದೇಶ, ತಪ್ಪು ಹೆಜ್ಜೆ ಇಡ್ಲಿಕ್ಕೆ ಹೋಗಿದೆ, ಅದನ್ನು ನಾವು ಮುಕ್ತ ಕಂಠದಿಂದ ಎಚ್ಚರಿಕೆಯಾಗಿ ಮತ್ತು ಖಂಡಿಸ್ತೇವೆ. ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಖಂಡಿಸ್ತಾ ಇದ್ದೇವೆ. ಮಾನ್ಯ ಸಚಿವರಾದ ರಾಜಣ್ಣ ಅವ್ರಿಗೂ ಈ ಗಮನಕ್ಕೆ ಬರಬೇಕು, ಅವ್ರಿಗೂ ನಾವು ಖಂಡಿಸ್ತಾ ಇದ್ದೇವೆ. ಇಂಥ ತೀರ್ಮಾನಗಳು ತಗೊಳ್ಳೋ ಮುಂಚೆ ಆಲೋಚನೆ ಮಾಡಿ ತಾವು ಕೊಟ್ಟಂಥ ನಿರ್ಧಾರ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಈ ಮಾಧ್ಯಮಗಳ ಮುಖಾಂತರ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.